ಒಂದು ಕಾಲದಲ್ಲಿ ಒಂದು ದೊಡ್ಡ ನದಿಯ ತೀರದಲ್ಲಿ ಒಂದು ಬುದ್ಧಿವಂತ ಮಂಗ, ಅಂದ್ರೆ ಕೋತಿ ವಾಸಿಸುತ್ತಿತ್ತು. ಆ ನದಿಯಲ್ಲಿ ಒಂದು ಮೊಸಳೆ ವಾಸಿಸುತ್ತಿತ್ತು. ಮಂಗ ಎವ್ರಿಡೇ ನದಿಯ ತೀರದ ಒಂದು ದೊಡ್ಡ ಜಾಮೂನು ಮರದಲ್ಲಿ ಹಣ್ಣು ತಿನ್ನುತ್ತಾ ಸಂತೋಷದಿಂದ ಕಾಲ ಕಳೆಯುತ್ತಿತ್ತು. ಒಂದು ದಿನ ಮೊಸಳೆ ಅಲ್ಲಿ ಬಂದು ಮಂಗನೊಂದಿಗೆ ಸ್ನೇಹ ಮಾಡಿಕೊಂಡಿತು. ಮಂಗ ತನ್ನ ಹಣ್ಣುಗಳನ್ನು ಮೊಸಳೆಗೆ ಕೊಟ್ಟು ತಿನ್ನಿಸುತ್ತಿತ್ತು. ಇಬ್ಬರೂ ಪ್ರತಿದಿನ ಮಾತನಾಡುತ್ತಿದ್ದರು. ಹೀಗೆ ಅವರ ನಡುವೆ ಗಾಢ ಸ್ನೇಹ ಬೆಳೆದಿತು. ಒಂದು ದಿನ ಮೊಸಳೆಯ ಹೆಂಡತಿ ಹಣ್ಣುಗಳನ್ನು ತಿಂದ ನಂತರ, "ಅಯ್ಯೋ, ಇಷ್ಟು ರುಚಿ ಹಣ್ಣು ತಿನ್ನುವ ಮಂಗನ ಹೃದಯ ಇನ್ನೂ ರುಚಿಯಾಗಿರಬೇಕು" ಎಂದು ಹೇಳಿತು. ಅವಳು ತನ್ನ ಗಂಡನಿಗೆ ಮಂಗನ ಹೃದಯ ತಂದುಕೊಡಬೇಕೆಂದು ಬೇಡಿಕೊಂಡಳು. ಮೊಸಳೆ ಬಲವಂತವಾಗಿ ಮಂಗನ ಬಳಿಗೆ ಹೋಗಿ, "ನನ್ನ ಮನೆಗೆ ಬಾ, ನನ್ನ ಹೆಂಡತಿ ನಿನ್ನನ್ನು ಭೇಟಿಯಾಗಬೇಕೆಂದು ಬಯಸುತ್ತಿದ್ದಾಳೆ" ಎಂದು ಹೇಳಿತು. ಮಂಗ ಖುಷಿಯಿಂದ ಮೊಸಳೆಯ ಬೆನ್ನ ಮೇಲೆ ಕೂತು ನದಿಯನ್ನು ದಾಟಲು ಶುರುಮಾಡಿತು. ನದಿ ಮಧ್ಯದಲ್ಲಿ ಮೊಸಳೆ ಸತ್ಯ ಹೇಳಿತು, "ನನ್ನ ಹೆಂಡತಿ ನಿನ್ನ ಹೃದಯವನ್ನು ತಿನ್ನಬೇಕೆಂದು ಬಯಸುತ್ತಿದ್ದಾಳೆ." ಮಂಗ ತಕ್ಷಣ ಬುದ್ಧಿ ಬಳಸಿ ಹೇಳಿತು, "ಅಯ್ಯೋ, ನನ್ನ ಹೃದಯವನ್ನು ಮರದ ಮೇಲೆ ಬಿಟ್ಟು ಬಂದೆನು. ತೀರಕ್ಕೆ ಹೋದರೆ ತಂದುಕೊಡುತ್ತೇನೆ." ಮೊಸಳೆ ನಂಬಿ ತೀರಕ್ಕೆ ಬಂದು ನಿಲ್ಲುತ್ತಿದ್ದಂತೆಯೇ ಮಂಗ ತಕ್ಷಣ ಮರದ ಮೇಲೆ ಹಾರಿಹೋಯಿತು ಮತ್ತು ಹೇಳಿತು, "ಮೂರ್ಖ ಮೊಸಳೆ, ಹೃದಯ ಹೊರಗೆ ಇಟ್ಟಿರುತ್ತದೆಯಾ?" ಮೊಸಳೆ ಮುಜುಗರದಿಂದ ಹಿಂತಿರುಗಿತು. ಮಂಗ ತನ್ನ ಬುದ್ಧಿಯಿಂದ ಜೀವ ಉಳಿಸಿತು. ನೀತಿ ಅಂದರೆ ಮಾರಲ್: ಸಂಕಟದಲ್ಲಿ ಬುದ್ಧಿ ಬಳಸಿ ಯೋಚಿಸಿದರೆ ಯಾವ ಅಪಾಯವನ್ನೂ ತಪ್ಪಿಸಬಹುದು.